ಇನ್ನು ತೈಲ ಬೇಕು ಅಂತಂದರೆ ರಷ್ಯಾ ಮೇಲೆ ಅವಲಂಬಿತರಾಗಿದ್ದೀವಿ. ಬೇರೆ ತೊಂಬತ್ತು ಪರ್ಸೆಂಟಷ್ಟು ಎಂಬತ್ತು ಪರ್ಸೆಂಟಷ್ಟು ನಾವು ಆಮದು ಮೇಲೆ ಅವಲಂಬನೆ ಆಗಿದ್ದೀವಿ. ಎಲೆಕ್ಟ್ರಾನಿಕ್ ಗೂಡ್ಸ್ಗಳ ವಿಷಯದಲ್ಲೂ ಚೈನಾ ಮೇಲೆ ನಾವು ನಾವು ಅವಲಂಬನೆ ಆಗಿದ್ದೀವಿ. ಗೊಬ್ಬರದ ವಿಷಯಗಳಿಗೂ ಕೂಡ ಉಕ್ರೈನ್ ಅಂತ ದೇಶದ ಮೇಲೆ ನಾವು ಅವಲಂಬನೆ ಆಗಿದ್ದೀವಿ. Make in India, made in India, sleep in India, get up India ಯಾವುದೂ ಕೂಡ ಈ ವಾಸ್ತವ ಪರಿಸ್ಥಿತಿನಲ್ಲಿ ಕಳೆದ ಹತ್ತು ವರ್ಷದಲ್ಲಿ ತಿಲಮಾತ್ರವಾದಂಥ ಅಭಿವೃದ್ಧಿಯನ್ನು ಕೂಡ ನಾವು ಕಂಡಿಲ್ಲ. ನಮ್ಮ ದೇಶದಲ್ಲಿ ನಮ್ಮ ಜನರೇ ನಮ್ಮ ಬಂಡವಾಳ ಆಗ್ಬೋದು. ಅವ್ರಿಗೆ ದೇಶ ಅಂದರೆ ಅದಾನಿ, ಅಂಬಾನಿ ಮತ್ತು ಶೇಕಡ ಹತ್ತರಷ್ಟು ಜನ. ಈ ದೇಶದ್ರೋಹಿ ಆರ್ಥಿಕ ನೀತಿಯಿಂದಲೇ ನಮ್ಮ ದೇಶ ಇನ್ನೂ ದುರವಸ್ಥೆಗೆ ಹೋಗುತ್ತೆ. ಭಾರತದಂಥ ಸುಜಲಾಂ ಸುಫಲಾಂ ಭಾರತಿಯಾಗಿರುವ, ಅಗಾಧವಾದ ಸಂಪನ್ಮೂಲಗಳಿರುವ, ನೂರ ನಲವತ್ತು ಕೋಟಿ ಜನಸಂಪನ್ಮೂಲವಿರುವಂತಹ ದೇಶ ನಾವು ಜಗತ್ತಿನ ಯಾವ ಬಿಕ್ಕಟ್ಟಿನಿಂದಲೂ ಕೂಡ ಮುಕ್ತರಾಗುವ ಸಾಧ್ಯತೆ ಇದೆ. ಬಡಜನರು ಕೂಡ ಅಭಿವೃದ್ಧಿಯಾಗುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇಶವು ಅಭಿವೃದ್ಧಿಯಾಗುವುದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಿಗೆ ತೊಂಬತ್ತು ಗಂಟೆ ಕೆಲಸ ಮಾಡಿ, ಎಪ್ಪತ್ತು ಗಂಟೆ ಕೆಲಸ ಮಾಡಿ ಎನ್ನುವಂತಹ ಪರಾವಲಂಬಿ ದೇಶದ್ರೋಹಿ ಬಂಡವಾಳಶಾಹಿಗಳು ಮಾತ್ರ ಬೆಳೀತಾರೆ. ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ನಾನ್ನೂರ ಎಪ್ಪತ್ತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಸಬ್ ಚಂಗಾಸಿ ಭಾರತ ಅಭಿವೃದ್ಧಿ ಪಥದಲ್ಲಿದೆ, ಇಡೀ ಜಗತ್ತಿನಲ್ಲೇ ಅತಿ ವೇಗದ ಅಭಿವೃದ್ಧಿ ದರವನ್ನು ಭಾರತ ಸಾಧಿಸ್ತಾ ಇದೆ ಅಂತ ದಿನನಿತ್ಯ ಮೋದಿ ಸರ್ಕಾರ ಮತ್ತು ಅವರ ತುತ್ತೂರಿ ಮಾಧ್ಯಮಗಳು ಏಳು ಪರ್ಸೆಂಟ್ ಜಿ ಡಿ ಪಿ ಅಭಿವೃದ್ಧಿ, ಎಂಟು ಪರ್ಸೆಂಟ್ ಅಭಿವೃದ್ಧಿ, ಒಂಬತ್ತು ಪರ್ಸೆಂಟ್ ಅಂತ ಹೇಳಿದವರು ಕೂಡ ಉಂಟು. ಆದರೆ ಮೊನ್ನೆ ಭಾರತ ಸರ್ಕಾರವೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಾಲಿನಲ್ಲಿ ಭಾರತದ ಜಿ ಡಿ ಪಿಯ ಅಭಿವೃದ್ಧಿ ದರ ಎಷ್ಟಾಗ್ಬೋದು ಅನ್ನುವಂಥ ಒಂದು ಅಡ್ವಾನ್ಸ್ ಎಸ್ಟಿಮೇಟನ್ನು ಮುಂದೆ ಇಟ್ಟಿದೆ. ಅಂದರೆ ಈಗಾಗಲೇ ಮೂರನೇ ತ್ರೈಮಾಸಿಕದ ವರದಿ ಬಂದು ಅದು ಕೇವಲ ನಮ್ಮ ಅಭಿವೃದ್ಧಿಯ ದರ ಐದು ಪಾಯಿಂಟ್ ನಾಲ್ಕು ಅಂತ ಹೇಳಿದೆ. ತ್ರೈಮಾಸಿಕ ಅಂತಂದರೆ ನಮ್ಮ ಭಾರತದ ಆರ್ಥಿಕ ವಾರ್ಷಿಕ ಶುರುವಾಗುವಂಥದ್ದು ಏಪ್ರಿಲ್ನಲ್ಲಿ, ಏಪ್ರಿಲ್ ಮೇ ಜೂನ್ನ ಮೊದಲನೇ ತ್ರೈಮಾಸಿಕ ಅಂತಾರೆ, ಜುಲೈ ಆಗಸ್ಟ್ ಸೆಪ್ಟೆಂಬರ್ನ ಎರಡನೇ ತ್ರೈಮಾಸಿಕ ಅಂತಾರೆ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ನ ಮೂರನೇ ತ್ರೈಮಾಸಿಕ ಹಾಗೂ ಜನವರಿ ಫೆಬ್ರವರಿ ಮಾರ್ಚ್ ಏನಿದೆ ಅದು ನಾಲ್ಕನೇ ತ್ರೈಮಾಸಿಕ. ಈಗ ಮೂರು ತ್ರೈಮಾಸಿಕಗಳ ವರದಿ, ಅಭಿವೃದ್ಧಿಯ ಗತಿಯ ವರದಿ ಬಂದಿದೆ. ಅದನ್ನು ಇಟ್ಕೊಂಡು ಮತ್ತು ಈ ಹಿಂದಿನ ವರ್ಷಗಳ ಟ್ರೆಂಡನ್ನು ಇಟ್ಕೊಂಡು ಮುಂದಿನ ಮೂರು ತಿಂಗಳಲ್ಲಿ ದೇಶದಲ್ಲಿ ಮತ್ತು ಜಗತ್ತಿನಲ್ಲಿ ಆಗಬಹುದಾದಂಥ ಬದಲಾವಣೆಯನ್ನು ಗಮನದಲ್ಲಿಟ್ಕೊಂಡು ಒಂದು ಅಂದಾಜನ್ನು, ಅಡ್ವಾನ್ಸ್ಡ್ ಎಸ್ಟಿಮೇಟ್ ಇಡೀ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಳೆದ ಮೂರು ತ್ರೈಮಾಸಿಕಗಳ ಹಿನ್ನೆಲೆಯನ್ನು ಗಮನದಲ್ಲಿಟ್ಟುಕೊಂಡ್ರೆ ಎಷ್ಟಾಗ್ಬೋದು ಅನ್ನೋಂಥ ಒಂದು ಅಂದಾಜನ್ನು ಮುಂದಿಟ್ಟಿದ್ದಾರೆ. ಮೊದಲು ಏನು ಹೇಳಿದರು ಅಂತ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಎರಡನೇ ತ್ರೈಮಾಸಿಕದ ಬಂದಾದ ಮೇಲೆ ಸೆಪ್ಟೆಂಬರ್ನಲ್ಲಿ ಒಂದು ಕಡೆ ಮೋದಿ ಸರ್ಕಾರ ಎಂಟು ಪರ್ಸೆಂಟ್ ಗ್ರೋತ್ ಆಗುತ್ತೆ, ಹೋದ ಸತಿ ಬರೀ ಏಳು ಪರ್ಸೆಂಟ್ ಆಗಿತ್ತು, ಇನ್ನೂ ಕೂಡ ಅಭಿವೃದ್ಧಿಯಾಗಿದೆ, ಭಾರತ ಎಷ್ಟು ಅಭಿವೃದ್ಧಿ ಪಥದಲ್ಲಿದೆ ಸಬ್ಚಂಗಾಸಿ ಅಂತ ಹೇಳಿದರು. ಅದಾದ ನಂತರದಲ್ಲಿ ಆರ್ ಬಿ ಐ ಅದೇ ರೀತಿ ತುತ್ತೂರಿ ಊದಿತ್ತು. I M F ಇದ್ರ ಬಗ್ಗೆ ಸ್ವಲ್ಪ ಅನುಮಾನ ವ್ಯಕ್ತಪಡಿಸಿ ಏಳು ಪರ್ಸೆಂಟ್ ಆಗ್ಬೋದು ಅಂತ ಅಷ್ಟೇ ಹೇಳಿತ್ತು. ಆದರೆ ಈಗ ಮೂರನೇ ತ್ರೈಮಾಸಿಕದ ವರದಿ ಬಂದ ನಂತರ ಇಡೀ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಭಾರತದ ಅಭಿವೃದ್ಧಿಯ ದರ, ಜಿ ಡಿ ಪಿಯ ಅಭಿವೃದ್ಧಿ ದರ ಶೇಕಡ ಎಂಟಲ್ಲ, ಬರೀ ಶೇಕಡ ಆರು ಪಾಯಿಂಟ್ ನಾಲ್ಕು. ಅಂದರೆ ನಮ್ಮ ನಿರೀಕ್ಷೆಗಿಂತ ಒಂದು ಪಾಯಿಂಟ್ ಆರರಷ್ಟು ಕಡಿಮೆ ಆಗುತ್ತೆ ಅಂತ ಸರ್ಕಾರವೇ ಒಪ್ಪಿಕೊಳ್ಳಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದು ಮುಖ್ಯವಾದದ್ದು. ಯಾಕಂದರೆ ಇದು ಶೇಕಡ ಐದರಷ್ಟು ಆಗಿರುವುದಕ್ಕೆ ಸಾಧ್ಯ ಇಲ್ಲ. ಆನಂತರ ಮಾತಾಡೋಣಂತೆ ಅದು ಯಾಕೆ ಅಂತೇಳಿ. ನೈಜ ದರಗಳಲ್ಲಿ ನೀವು ಇದನ್ನು ವಿಶ್ಲೇಷಣೆ ಮಾಡೋದಾದರೆ, ಹಣದುಬ್ಬರವನ್ನು ಅನ್ವಯಿಸಿ ನೀವು ವಿಶ್ಲೇಷಣೆ ಮಾಡೋದಾದರೆ ನಮ್ಮ ಅಭಿವೃದ್ಧಿ ದರ ಶೂನ್ಯ ಅಥವಾ ಎರಡು ಪರ್ಸೆಂಟ್ ನಡುವೆ ಇರುವಂಥದ್ದು. ಸೊ ಹೀಗಾಗಿ ಇವರ ಮತ್ತು ಅಸಂಘಟಿತ ವಲಯ ಇವೆಲ್ಲವೂ ಕೂಡ ಸಂಘಟಿತ ವಲಯದ ಅಂಕಿಅಂಶಗಳನ್ನ ಇಟ್ಕೊಂಡು ಮಾತಾಡುವಂಥದ್ದು. ಪ್ರೊಫೆಸರ್ ಅರುಣ್ ಕುಮಾರ್ ಅಂತ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರಜ್ಞರು ಪದೇ ಪದೇ ನಮಗೆ ಜ್ಞಾಪಿಸೋ ರೀತಿ ಅಸಂಘಟಿತ ವಲಯ ಈ ದೇಶದ ಒಟ್ಟಾರೆ ಆರ್ಥಿಕತೆಯ ಶೇಕಡ ನಲವತ್ತೆರಡರಷ್ಟು ಅದು ಕಳೆದ ಆರೆಂಟು ವರ್ಷಗಳಿಂದ ನಿರಂತರವಾಗಿ ಕುಸಿತಾ ಇದೆ. ಅದನ್ನು ನೀವು ಗಮನದಲ್ಲಿಟ್ಕೊಂಡ್ರೆ ಗ್ರೋತ್ ಪಾಸಿಟಿವ್ ಅಲ್ಲ, ನೆಗೆಟಿವ್ ಗ್ರೋತು ಇದ್ದಿದ್ದರಲ್ಲಿ ಕೃಷಿಯಲ್ಲಿ ಮಾತ್ರ ಸ್ವಲ್ಪ ಚೇತರಿಕೆ ಕಂಡಿದೆ ಬಿಟ್ಟರೆ ಕೃಷಿ ನಮ್ಮ ಜಿ ಡಿ ಪಿಗೆ ಕೊಡುವ ಕಾಂಟ್ರಿಬ್ಯೂಷನ್ ಬರೀ ಶೇಕಡ ಹದಿನೈದು. ಅದರಲ್ಲಿ ಎರಡು ಪರ್ಸೆಂಟ್ ಅಲ್ಲ ಐದು ಪರ್ಸೆಂಟ್ ಅಭಿವೃದ್ಧಿ ಅಂತ ನೀವು ಕಂಡರೂ ಕೂಡ ಒಟ್ಟಾರೆ ಜಿ ಡಿ ಪಿನಲ್ಲಿ ಅದರ ಅಭಿವೃದ್ಧಿಯ ಕಾಂಟ್ರಿಬ್ಯೂಷನ್ನು ಶೇಕಡ ಝೀರೋ ಪಾಯಿಂಟ್ ಎಂಟು ಝೀರೋ ಪಾಯಿಂಟ್ ಒಂಬತ್ತು ಇರುತ್ತೆ. ಯಾಕಂದರೆ ಅದರ ಕಾಂಟ್ರಿಬ್ಯೂಷನ್ನೇ ಶೇಕಡ ಹದಿನೈದು ಮಾತ್ರ. ಪ್ರಧಾನವಾಗಿ ಮ್ಯಾನುಫ್ಯಾಕ್ಚರಿಂಗ್ ತಯಾರಿಕಾ ಕ್ಷೇತ್ರ ಮತ್ತು ಸರ್ವಿಸ್ ಸೇವಾ ಕ್ಷೇತ್ರ ನಮ್ಮ ದೇಶದ ಜಿ ಡಿ ಪಿಗೆ ಶೇಕಡ ಎಂಬತ್ತೈದರಷ್ಟು ಕಾಂಟ್ರಿಬ್ಯೂಷನ್ ಕೊಡುತ್ತೆ. ಅವುಗಳ ಹಿನ್ನೆಲೆಯಲ್ಲಿ ನೀವು ನೋಡೋದಾದರೆ ನಮ್ಮ ಜಿ ಡಿ ಪಿ ಅಭಿವೃದ್ಧಿ ದರ ಕಳೆದ ನಾಲ್ಕು ವರ್ಷಗಳಲ್ಲೇ ಅತ್ಯಂತ ಕಡಿಮೆಯಾದಂಥ ಅಭಿವೃದ್ಧಿ ದರವನ್ನು ದಾಖಲಿಸಿದೆ. ಇದನ್ನು ನೀವು ಕೇವಲ ಒಂದಿಬ್ಬರು ಆಡ್ತಿರುವಂಥ ಮಾತಲ್ಲ, ಬೇರೆ ಬೇರೆಯಾದಂಥ ಸಂಸ್ಥೆಗಳು ತಮ್ಮ ಪರದೆಯ ಮೇಲೆ ನಮ್ಮ ಜಿ ಡಿ ಪಿ ಅಭಿವೃದ್ಧಿ ದರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಾಗ್ಬೋದು ಅನ್ನೋ ಅಂದಾಜುಗಳು ಯಾರ್ಯಾರು ಏನೇನು ಹೇಳಿದ್ದಾರೆ ಅನ್ನೋದು ಬರುತ್ತೆ, ತಾವು ನೋಡ್ಬೋದು. ಸರ್ಕಾರವೇ ಶೇಕಡ ಆರು ಪಾಯಿಂಟ್ ನಾಲ್ಕು ಅಂತ ಹೇಳ್ತಿದೆ. ಆ ಆರ್ ಬಿ ಐ ಶೇಕಡ ಆರು ಪಾಯಿಂಟ್ ಆರು ಅಂತ ಹೇಳಿತ್ತು. ಉದಾಹರಣೆಗೆ ಜುಲೈನಲ್ಲಿ ಸರ್ಕಾರನೂ ಕೂಡ ಇದಕ್ಕಿಂತ ಜಾಸ್ತಿ ಹೇಳಿತ್ತು, ಆಮೇಲೆ ಆರ್ ಬಿ ಐ ಕೂಡ ಕಡಿಮೆ ಮಾಡ್ಕೊಳ್ತು. I M F ಏಳು ಪರ್ಸೆಂಟ್ ಅಂತ ಹೇಳಿದ್ದು ನಿಮ್ಮ ಪರದೆಯ ಮೇಲೆ ಬರುತ್ತೆ, ನೀವು ನೋಡ್ಬೋದು. ಅವರು ಕೂಡ ಅದನ್ನು ಆರು ಪಾಯಿಂಟ್ ಐದು ಪರ್ಸೆಂಟ್ ಅಂತ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಫಿಚ್ ಅನ್ನುವಂತಹ ಮತ್ತೊಂದು ಶ್ರೇಯಾಂಕ ನೀಡುವಂತಹ ಒಂದು ಹಣಕಾಸು ಸಂಸ್ಥೆ ಆರು ಪಾಯಿಂಟ್ ನಾಲ್ಕು ಅನ್ನತ್ತೆ. ಸ್ಟ್ಯಾಂಡರ್ಡ್ ಆ್ಯಂಡ್ ಪೂರ್ ಅನ್ನುವ ಮತ್ತೊಂದು ಸಂಸ್ಥೆ ಆರು ಪಾಯಿಂಟ್ ಎಂಟು ಅಂತ ಹೇಳುತ್ತೆ. ಯಾವ ಸಂಸ್ಥೆಗಳೂ ಕೂಡ ಹೋದ ವರ್ಷಕ್ಕಿಂತ ಅಥವಾ ಅದರ ಹಿಂದಿನ ವರ್ಷಗಳಿಗಿಂತ ಅತಿ ವೇಗದಲ್ಲಿ ನಾವು ಅಭಿವೃದ್ಧಿ ಹೊಂದುತ್ತಿದ್ದೀವಿ ಅಂತಂದ್ಬಿಟ್ಟು ಯಾರೂ ಕೂಡ ಹೇಳ್ತಿಲ್ಲ. ಅದರಲ್ಲೂ ವಿಶೇಷವಾಗಿ ಕಳೆದ ನಾಲ್ಕು ವರ್ಷಗಳಲ್ಲೇ ಅತ್ಯಂತ ಕ್ಷೀಣವಾದಂಥ ಅಭಿವೃದ್ಧಿ ದರವನ್ನು ಭಾರತ ಮೋದಿ ಸರ್ಕಾರದ ನೇತೃತ್ವದಲ್ಲಿ ದಾಖಲಿಸಿದೆ. ಇದಕ್ಕೆ ಕಾರಣಗಳೇನು? ಫಸ್ಟ್ ಆಫ್ ಆಲ್ ಎರಡು ನಾವು ಅರ್ಥ ಮಾಡ್ಕೋಬೇಕು. ಸಾಮಾನ್ಯವಾಗಿ ಒಂದೊಂದು ಸತಿ ಅಭಿವೃದ್ಧಿ ಇದೇ ಸರ್ಕಾರ ಅಭಿವೃದ್ಧಿ ದರ ಶೇಕಡ ಎಂಟು ಮತ್ತು ಶೇಕಡ ಆರು ಪಾಯಿಂಟ್ ನಾಲ್ಕು ಅನ್ನತ್ತೆ, ಅದರಲ್ಲಿ ಏನನ್ನು ಹೇಳ್ತಿದ್ದಾರೆ ಅನ್ನೋದನ್ನು ನಾವು ಗಮನಿಸ್ಕೋಬೇಕು. ಎರಡು ಥರ ಅಭಿವೃದ್ಧಿ ದರಗಳನ್ನು ಹೇಳಲಾಗುತ್ತೆ. ಒಂದು ನಾಮಿನಲ್ ರೇಟ್, ಇನ್ನೊಂದು real G D P growth rate. Nominal growth rate ಅಂತಂದರೆ ಹೋದ ವರ್ಷ ನೂರಿತ್ತು, ನೂರು ಕೋಟಿ ಇತ್ತು ಅಂತ ಇಟ್ಕೊಳ್ಳಿ, ಹಣದುಬ್ಬರ ಆರು ಪಾಯಿಂಟ್ ಆರು ಆಗಿದೆ ಅಂತಂದರೆ ಸಹಜವಾಗಿಯೇ ಅದು ನೂರು ನೂರಾರು ಪಾಯಿಂಟ್ ಆರು ಆಗಿಬಿಡುತ್ತೆ. ಸೊ ಹಣದುಬ್ಬರವನ್ನು ಸೇರಿಸಿ ನೀವು ಲೆಕ್ಕಾಚಾರ ಹಾಕಿದ್ರೆ ಅದು ನಾಮಿನಲ್ ಗ್ರೋತ್ ರೇಟ್, ಅದು ನಿಜವಾದಂಥ ಅಭಿವೃದ್ಧಿ ದರದ ಮಾನದಂಡ ಯಾಕಿರಲ್ಲ. ಯಾಕಂದರೆ ಹಣದುಬ್ಬರ ಜಾಸ್ತಿ ಆದಷ್ಟು ಅದು ಜಾಸ್ತಿಯನ್ನೇ ತೋರಿಸುತ್ತೆ, ಹಣದುಬ್ಬರ ನೈಜ ಅಭಿವೃದ್ಧಿಯನ್ನು ತೋರಿಸೋದಿಲ್ಲ.
Real G D P growth rate ಅಂದರೆ ಹಣದುಬ್ಬರವನ್ನು ತೆಗೆದು ನೀವು ಯೋಚನೆ ಮಾಡೋದಾದರೆ ಅದು ನಮ್ಮ ನಿಜವಾದ ಅಭಿವೃದ್ಧಿ ದರವನ್ನು ಸೂಚಿಸುತ್ತೆ. ಆ ಲೆಕ್ಕದಲ್ಲಿ ನೀವು ನೋಡೋದಾದರೆ ಹಣದುಬ್ಬರವನ್ನು ಸೇರಿಸಿ ನೀವು ಲೆಕ್ಕ ಹಾಕಿದ್ರೆ ನಮ್ಮ ದೇಶದ ಒಟ್ಟಾರೆ ಜಿ ಡಿ ಪಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುನ್ನೂರ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಗಳಾಗುತ್ತೆ. ಡಾಲರ್ ಲೆಕ್ಕದಲ್ಲಿ ಮೂರು ಪಾಯಿಂಟ್ ಎಂಟು ಟ್ರಿಲಿಯನ್ ಡಾಲರ್ ಆಗುತ್ತೆ. ಹಣದುಬ್ಬರವನ್ನು ತೆಗೆದು ನೀವು ಲೆಕ್ಕ ಹಾಕಿದ್ರೆ ನಮ್ಮ ಒಟ್ಟಾರೆ ಜಿ ಡಿ ಪಿ ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ ಮಾತ್ರ. ಆ ನೂರ ಎಂಬತ್ತು ಲಕ್ಷ ಕೋಟಿಗಳಲ್ಲೂ ಕೂಡ ಲೆಕ್ಕಾಚಾರಗಳಲ್ಲಿ ಹಲವಾರು ಬೇರೆ ಬೇರೆ ಸಮಸ್ಯೆಗಳಿರೋದ್ರಿಂದ ನಿಜಕ್ಕೂ ಅಭಿವೃದ್ಧಿ ನೂರ ಎಂಬತ್ತು ಲಕ್ಷ ಕೋಟಿ ಇದ್ದಿದ್ದು ನೂರ ಎಂಬತ್ನಾಲ್ಕು ಲಕ್ಷ ಕೋಟಿ ಆಗಿರುತ್ತೆ ಹೊರತು ದೊಡ್ಡ ಅಭಿವೃದ್ಧಿಯನ್ನು ನಾವು ದಾಖಲಿಸೇ ಇಲ್ಲ. ಇದರ ವಿವರಗಳಿಗೆ ಹೋಗೋಕ್ಕೆ ಮುಂಚೆ ಇದನ್ನು ನಾವು ಇನ್ನೂ ಸಾರಾಂಶದಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಯಾಕಾಗ್ತಿಲ್ಲ ಜಿ ಡಿ ಪಿ ಅಭಿವೃದ್ಧಿ ದರ? ಯಾತಕ್ಕೆ ರೂಪಾಯಿ ಡಾಲರ್ ಎದುರುಗಳಿಗೆ ಮಂಡಿಯೂರಿ ಮಣಿದು ಬಿಟ್ಟಿದೆ ಇವತ್ತು ಎಂಬತ್ತಾರು ಪಾಯಿಂಟ್ ನಾಲ್ಕು ಒಂದು ಡಾಲರ್ಗೆ. ಇನ್ಫ್ಯಾಕ್ಟ್ ಮೊದಲು ಮೋದಿ ಸರ್ಕಾರ ಘೋಷಣೆ ಮಾಡಿದ್ದೇನು ಐದು ಟ್ರಿಲಿಯನ್ ಡಾಲರ್ ಆಗೋಗ್ತೀವಿ ನಾವು ಅಂತ ಹೇಳಿ. ಇನ್ಫ್ಯಾಕ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಮೊದಲನೇ ಸತಿ ಅಧಿಕಾರ ಸ್ವೀಕರಿಸಿದಾಗ ಡಾಲರ್ ಒಂದು ಡಾಲರ್ಗೆ ಅರವತ್ನಾಲ್ಕು ರೂಪಾಯಿ ಇತ್ತು. ಅಷ್ಟೇ ಉಳಿಸ್ಕೊಂಡಿದ್ರೆ ಇದೇ ಜಿ ಡಿ ಪಿನಲ್ಲಿ ನಾವು ಐದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಆಗ್ತಿದ್ವಿ ಡಾಲರ್ ಲೆಕ್ಕದಲ್ಲಿ. ಆದರೆ ಇವತ್ತು ಅರವತ್ತೊಂದು ರೂಪಾಯಿ ಇದ್ದದ್ದು ಹತ್ತು ವರ್ಷದಲ್ಲಿ ಹಿಂದೆ ಇವತ್ತು ಎಂಬತ್ತಾರು ರೂಪಾಯಿ ಆಗಿದೆ. ಅಂದರೆ ಸುಮಾರು ಇಪ್ಪತ್ತೈದು ರೂಪಾಯಿ, ಅಂದರೆ ಮೂರನೇ ಒಂದು ಭಾಗದಷ್ಟು ನಾವು ಕುಸಿದಿದೆ ಡಾಲರು ಡಾಲರ್ ಎದುರುಗಡೆಗೆ ರೂಪಾಯಿ. ಹೀಗಾಗಿ ನಮ್ಮ ಒಟ್ಟಾರೆ ಅಂತಾರಾಷ್ಟ್ರೀಯ ಮೌಲ್ಯವೂ ಕೂಡ ನಮ್ಮ ಜಿ ಡಿ ಪಿಯ ಒಟ್ಟಾರೆ ಲೆಕ್ಕದಲ್ಲಿ ಕಡಿಮೆ ಬೀಳುತ್ತೆ. ಯಾಕೆ ಹೀಗಾಗ್ತಾ ಇದೆ ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಜಿ ಡಿ ಪಿನ ಹೆಂಗೆ ಲೆಕ್ಕಾಚಾರ ಹಾಕ್ತಾರೆ ಮತ್ತು ಜಿ ಡಿ ಪಿಗೆ ಕೊಡುಗೆ ಕೊಡುವ ಅಂಶಗಳೇನು? ಜಿ ಡಿ ಪಿ ಅಂತಂದರೆ ಒಂದೋ ಒಟ್ಟಾರೆ ಈ ದೇಶದಲ್ಲಿ ಎಲ್ಲ ಜನರು, ಸರ್ಕಾರ ಹಾಗೂ ಉದ್ಯಮಪತಿಗಳು ಮಾಡುವಂತಹ ಖರೀದಿ, ಸೇವೆ ಮತ್ತು ಸರಕುಗಳ ಖರೀದಿ ಅಂತ ಒಂದಿಡ್ಬೋದು, ಅಥವಾ ಹೂಡಿಕೆ ಅಂತ ಇಟ್ಕೋಬೋದು. ಇದರಲ್ಲಿ ನಾಲ್ಕು ಕಾಂಪೊನೆಂಟ್ಗಳಿರುತ್ತೆ, ತಮ್ಮ ಪರದೆಯ ಮೇಲೆ ಬರುತ್ತೆ, ತಾವು ನೋಡ್ಬೋದು. ಮೊದಲನೇದು, ಈ ದೇಶದ ನೂರ ನಲವತ್ತು ಕೋಟಿ ಜನ ಏನು ವೆಚ್ಚ ಮಾಡ್ತಾರೆ, ಅಂತಿಮವಾದಂಥ ಪ್ರೈವೇಟ್ ಖಾಸಗಿ ಹಣಕಾಸು ಅಂತಿಮ ವೆಚ್ಚ, ಅದು ಜಾಸ್ತಿ ಆದಷ್ಟು ಕೂಡ ಒಟ್ಟಾರೆ ವಹಿವಾಟು ಜಾಸ್ತಿ ಆಗುತ್ತೆ, ಜಿ ಡಿ ಪಿ ಜಾಸ್ತಿ ಆಗುತ್ತೆ. ಒಟ್ಟಾರೆ ನಮ್ಮ ಜಿ ಡಿ ಪಿನಲ್ಲಿ ಖಾಸಗಿ ವೆಚ್ಚ ಏನಿದೆ, ಈ ಖಾಸಗಿ ವೆಚ್ಚ ಶೇಕಡ ಅರವತ್ತರಷ್ಟು. ಇದು ಜಾಸ್ತಿ ಆದರೆ G D P growth rate ಜಾಸ್ತಿ ಆಗುತ್ತೆ, ಇದು ಕಡಿಮೆ ಆದರೆ G D P growth rate ಕಡಿಮೆ ಆಗುತ್ತೆ. ಎರಡನೇದು ಮುಖ್ಯವಾಗಿ ಈ ದೇಶದ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ಈ ದೊಡ್ಡ ದೊಡ್ಡ ಉದ್ದಿಮೆದಾರರು ಅವರೇನು ಹೂಡಿಕೆ ಮಾಡ್ತಾರೆ, ಇನ್ವೆಸ್ಟ್ಮೆಂಟ್, ಅವರು ಹೂಡಿಕೆ ಜಾಸ್ತಿ ಆದಷ್ಟು ಕೂಡ ವಹಿವಾಟು ಜಾಸ್ತಿ ಆಗುತ್ತೆ, ಆವಾಗ ಜಿ ಡಿ ಪಿ ಜಾಸ್ತಿ ಆಗುತ್ತೆ. ಅದು ಒಟ್ಟಾರೆ ನಮ್ಮ ಜಿ ಡಿ ಪಿಯ ಶೇಕಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಆಗುತ್ತೆ. ಮೂರನೇದು, ಸರ್ಕಾರ ಎಷ್ಟು ವೆಚ್ಚ ಮಾಡುತ್ತೆ ಅಥವಾ ಏನು ಖರೀದಿ ಮಾಡುತ್ತೆ ಅಥವಾ ಏನು ಹೂಡಿಕೆ ಮಾಡುತ್ತೆ, ಇದು ಒಟ್ಟಾರೆ ನಮ್ಮ ಜಿ ಡಿ ಪಿಯ ಶೇಕಡ ಹತ್ತು ಪರ್ಸೆಂಟಷ್ಟು ಆಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಒಟ್ಟಾರೆ ನಮ್ಮ ಆಮದು ರಫ್ತು ಏನಿದೆ ಅದರಲ್ಲಿ ಆಮದಿಗಿಂತ ನಮ್ಮ ರಫ್ತು ಜಾಸ್ತಿ ಆಗಿದ್ದರೆ ಆಗ ಕೂಡ ಜಿ ಡಿ ಪಿ ಜಾಸ್ತಿ ಆಗುತ್ತೆ.
ಸೊ ಜಿ ಡಿ ಪಿ ಜಾಸ್ತಿ ಆಗುವುದಕ್ಕೂ ಕಡಿಮೆ ಆಗುವುದಕ್ಕೂ ಈ ನಾಲ್ಕು ಅಂಶಗಳು ಮುಖ್ಯ. ಮೋದಿಯವರ ಕಾಲಘಟ್ಟದಲ್ಲಿ ಸಾಮಾನ್ಯ ಜನ ವೆಚ್ಚ ಮಾಡುವುದು ಜಾಸ್ತಿ ಆಗಿದ್ದರೆ ಜಿ ಡಿ ಪಿ ಜಾಸ್ತಿ ಆಗ್ತಿತ್ತು. ಖಾಸಗಿ ಬಂಡವಾಳಶಾಹಿಗಳು ಹೂಡಿಕೆ ಜಾಸ್ತಿ ಮಾಡಿದರೆ ವೆಚ್ಚ ಜಿ ಡಿ ಪಿ ಜಾಸ್ತಿ ಆಗ್ತಿತ್ತು. ಸರ್ಕಾರ ಒಟ್ಟಾರೆ ಅಭಿವೃದ್ಧಿಯ ಮೇಲೆ ಮಾಡುವಂತಹ ವೆಚ್ಚ ಜಾಸ್ತಿ ಆಗಿದ್ದರೂ ಕೂಡ ಒಟ್ಟಾರೆಯಾಗಿ ಜಿ ಡಿ ಪಿ ಜಾಸ್ತಿ ಆಗ್ತಿತ್ತು. ಆಮದಿಗಿಂತ ಮೋದಿಯವರ ಕಾಲದಲ್ಲಿ ನಮ್ಮ ರಫ್ತು ಜಾಸ್ತಿ ಆಗಿದ್ದರೂ ಕೂಡ ನಮ್ಮ ಜಿ ಡಿ ಪಿ ಜಾಸ್ತಿ ಆಗ್ತಿತ್ತು. ಹೋದ ವರ್ಷಕ್ಕಿಂತ ನಮ್ಮ ಜಿ ಡಿ ಪಿ ಅಭಿವೃದ್ಧಿ ದರ ಕಡಿಮೆ ಆಗಿದೆ ಅಂತಂದರೆ ಈ ನಾಲ್ಕು ವಿಭಾಗಗಳಲ್ಲೂ ಕೂಡ ಮೋದಿಯವರ ಕಾಲದಲ್ಲಿ ನಮ್ಮ ಒಟ್ಟಾರೆ ಸಾಮರ್ಥ್ಯ ಕುಸಿದಿದೆ ಅಂತ ಅರ್ಥ. ಸಬ್ ಚಂಗಾಸಿ ಅಲ್ಲ, ಯಾವುದೂ ಚಂಗಾಸಿ ಅಲ್ಲ ಅಂತ ಅರ್ಥ. ಒಂದೊಂದಾಗಿ ನೋಡಿ, ಖಾಸಗಿ ಖರೀದಿ ಏನಿದೆ, ಸಾಮಾನ್ಯ ಜನ ಮಾಡುವಂತಹ ಖರೀದಿ ಕುಸಿತಾ ಇದೆ ಅನ್ನೋದನ್ನು ಸಾಕಷ್ಟು ಸಂಸ್ಥೆಗಳ ವಾರ್ಷಿಕ ವರದಿಗಳು ಹೇಳ್ತಾ ಇದ್ದಾವೆ. ಅದರಲ್ಲಿ ಮೊದಲನೇ ಸಾಮಾನ್ಯ ಜನ ಏನು ಖರೀದಿ ಮಾಡ್ತಾರೆ, ದಿನನಿತ್ಯ ಆದರೂ ಟೂತ್ ಬ್ರಷ್ ಖರೀದಿ ಮಾಡ್ತಾರೆ. ಅದರಲ್ಲೂ ತುಂಬ ಮುಖ್ಯವಾಗಿ ಖರೀದಿಗಳಲ್ಲಿ ಎರಡು ಬಗೆ ಇರ್ತದೆ. ಒಂದು ನಿತ್ಯಾಗತ್ಯ ವ್ಯವಸ್ಥೆ ವಸ್ತುಗಳನ್ನು, ಆಹಾರ ಇರ್ಬೋದು ಅಥವಾ ತರಕಾರಿ ಇರ್ಬೋದು, ಹಾಲು ಇರ್ಬೋದು, ಅಗತ್ಯ ಖರೀದಿಗಳಾಗಲೇಬೇಕಾದಾಗಿದೆ, ಅದು ಒಂದು ಬಗೆಯ ಖರೀದಿ. ಎರಡನೇದು, ಈ ಅಗತ್ಯಗಳನ್ನು ಮೀರಿ ನನ್ನ ಇಷ್ಟಕ್ಕೆ ನಾನು ಮಾಡುವ ಖರೀದಿಗಳು, ಹೆಚ್ಚುವರಿ ಖರೀದಿಗಳು. ಈ ಹೆಚ್ಚುವರಿ ಖರೀದಿ ಮಾಡೋದಕ್ಕೆ ಸಾಧ್ಯ ಇರೋದು ಮಧ್ಯಮ ವರ್ಗಕ್ಕೆ. ಅತ್ಯಗತ್ಯ ವಸ್ತುಗಳನ್ನು ಖರೀದಿ ಮಾಡಿ ಇನ್ನೊಂದಷ್ಟು ದುಡ್ಡು ಉಳಿದ್ರೆ ಬಡವರು ಕೂಡ ಹೆಚ್ಚುವರಿ ಖರೀದಿ ಮಾಡ್ತಾರೆ. ಅರ್ಥಾತ್ ಬಡ ಮಧ್ಯಮ ನೂರ ನಲವತ್ತು ಕೋಟಿ ಜನರಲ್ಲಿ ಖರೀದಿ ಸಾಮರ್ಥ್ಯ ಜಾಸ್ತಿ ಆದರೆ, ಅರ್ಥಾತ್ ಆದಾಯ ಜಾಸ್ತಿ ಆದರೆ ಅವರು ಖರೀದಿ ಮಾಡ್ತಾ ಹೋಗ್ತಾರೆ. ಖರೀದಿ ಮಾಡ್ತಾ ಹೋದಂತೆ ಕನ್ಸಂಪ್ಷನ್ ಜಾಸ್ತಿ ಆಗ್ತಿದ್ದಂಗೆ ಜಿ ಡಿ ಪಿ ಜಾಸ್ತಿ ಆಗುತ್ತೆ. ವರದಿಗಳು ಏನು ಹೇಳ್ತವೆ, ಏನೇನು ಇವರು ವಹಿವಾಟು ಮಾಡಿದ್ರೆ, ಉದಾಹರಣೆಗೆ ಆಹಾರ ಬಳಕೆಯಲ್ಲಿ, ತರಕಾರಿಗಳ ಬಳಕೆಯಲ್ಲಿ, ತರಕಾರಿಗಳು ನೀವು ನೋಡೋದಾದರೆ ಶೇಕಡ ನಲವತ್ತರಷ್ಟಿದೆ ಇನ್ಫ್ಲೇಷನ್, ಹಣದುಬ್ಬರ. ಬೇರೆ ಬೇರೆ ತರಕಾರಿಗಳಿಗೆ, ಆಲೂಗಡ್ಡೆ, ಟೊಮೆಟೊ ಇತ್ಯಾದಿಗಳಿಗೆ ನೀವು ಲೆಕ್ಕ ಹಿಡಿದ್ರೆ ಒಟ್ಟಾರೆ ಆಹಾರದ ಹಣದುಬ್ಬರ ಶೇಕಡ ಹದಿನೈದರಷ್ಟಿದೆ. ಇಡೀ ನಾಲ್ಕು ವರ್ಷಗಳಲ್ಲಿ ಭಾರತದ ಹಣದುಬ್ಬರ ಸರಾಸರಿ ಶೇಕಡ ಆರು ಪಾಯಿಂಟ್ ಎರಡಿದೆ. ಆರ್ ಬಿ ಐ ಹೇಳೋದೇನು, ಹಣದುಬ್ಬರ ಶೇಕಡ ಎರಡಕ್ಕಿಂತ ಕಡಿಮೆ ಆಗಬಾರ್ದು, ಶೇಕಡ ಆರಕ್ಕಿಂತ ಜಾಸ್ತಿ ಆಗಬಾರ್ದು. ಶೇಕಡ ಆರಕ್ಕಿಂತ ಜಾಸ್ತಿ ಆದರೆ ಒಟ್ಟಾರೆ ಭಾರತದ ಜಿ ಡಿ ಪಿ ಅಭಿವೃದ್ಧಿ ದರ ಮತ್ತು ಬದುಕಿನ ದರವೇ ಬೀಳುತ್ತೆ ಅಂತ ಹೇಳುತ್ತೆ. ಉದ್ದಕ್ಕೂ ಕೂಡ ಇಡೀ ನಾಲ್ಕು ವರ್ಷದಲ್ಲಿ ಮೋದಿ ಅವಧಿನಲ್ಲಿ ಹಣದುಬ್ಬರದ ದರ ಮೇಲ್ಮಿತಿಯನ್ನು ಮೀರಿಯೇ ನಿಂತಿದೆ. ಈ ಈ ಕಾರಣಕ್ಕಾಗಿ ಏನಾಗುತ್ತೆ, ಇದರಲ್ಲಿ ಒಂದು ಅತ್ಯಂತ ಬಡವರ್ಗದವರು ಆಹಾರವನ್ನು ಬಿಟ್ಟು ಬೇರೆ ಏನಕ್ಕೂ ಕೂಡ ಖರ್ಚು ಮಾಡೋಕ್ಕೆ ಆಗದೇ ಇರುವಂಥವರ ಆದಾಯವನ್ನು ಸರ್ಕಾರ ಜಾಸ್ತಿ ಮಾಡಿದ್ದಿದ್ರೆ, ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದರೆ, ಆದಾಯವನ್ನು ವರ್ಗಾವಣೆ ಮಾಡುವಂತಹ ನೀತಿಗಳನ್ನು ಮಾಡಿದ್ದಿದ್ರೆ ಶೇಕಡ ಇಪ್ಪತ್ತು, ತಳಹಂತದ ಶೇಕಡ ಇಪ್ಪತ್ತಷ್ಟು ಜನ ಖರೀದಿ ಮಾಡ್ತಿದ್ರು. ಆದರೆ ಏನು ಹೇಳುತ್ತೆ, ಉದಾಹರಣೆಗೆ ಎಫ್ ಎಮ್ ಸಿ ಜಿ ಅಂತ ಕರೀತಾರೆ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್. ನಿಮ್ಮ ಟೂತ್ ಬ್ರಷು, ಸೋಪು, ಬ್ಲೇಡು, ಸೈಕಲ್ಲು ಇತ್ಯಾದಿಗಳೆಲ್ಲ ಇಟ್ಕೊಂಡ್ರೆ ಇದೊಂದು ದಿನನಿತ್ಯದ ಅಗತ್ಯಗಳಾಗಿ ನಾವು ಬಳಸುವಂಥವುಗಳು. ಈ ವಸ್ತುಗಳನ್ನು ಖರೀದಿ ಮಾಡುವ ಕಂಪನಿ, ವಸ್ತುಗಳನ್ನು ಉತ್ಪಾದನೆ ಮಾಡುವ ಕಂಪನಿಗಳು, ಉದಾಹರಣೆಗೆ ನೆಸ್ಲೆ ಅನ್ನುವ ಕಂಪನಿ ಅಥವಾ ಈ ಹಿಂದೂಸ್ತಾನ್ ಲಿವರ್ ಅನ್ನುವ ಕಂಪನಿ, ಇವರೇ ನಮ್ಮ ಸೋಪುಗಳನ್ನು, ಪೇಸ್ಟ್ಗಳನ್ನು ಇವರುಗಳೇ ಎಲ್ಲರೂ ತಯಾರು ಮಾಡ್ತಾರೆ. ಅವರ ವಾರ್ಷಿಕ ವರದಿ ಏನು ಹೇಳ್ತದಪ್ಪ ಅಂತಂದರೆ ಅವರ ಮಾರಾಟ ಕುಗ್ತಾ ಇದೆ. ನೆಸ್ಲೆ ಮ್ಯಾಗಿಯನ್ನು ತಯಾರು ಮಾಡುತ್ತೆ, ನೆಸ್ಲೆ ಹಾಲಿರುತ್ತೆ, ನೆಸ್ಲೆ ಕಾಫಿ ಇರುತ್ತೆ ಇತ್ಯಾದಿಗಳೆಲ್ಲವೂ ಕೂಡ ಅವರ ಮಾರಾಟವೂ ಕೂಡ ಕಡಿಮೆ ಆಗ್ತಾ ಇದೆ. ಅರ್ಥ ಏನಪ್ಪ ಅಂತಂದರೆ, ಅಗತ್ಯಕ್ಕಿಂತ ಹೆಚ್ಚುವರಿಯಾಗಿ ಆದಾಯ ಪಡೆದಂಥವ್ರು ಏನು ವೆಚ್ಚವನ್ನು ಮಾಡ್ತಿದ್ರು, ಆ ವೆಚ್ಚ ಮಾಡೋದಕ್ಕೆ ಕಾಸಾಗ್ತಾ ಇಲ್ಲ. ಇನ್ನೂ ಕೆಲವು ಸಂಸ್ಥೆಗಳ ವರದಿ ಏನು ಹೇಳ್ತದೆ, ಉದಾಹರಣೆಗೆ ಮಧ್ಯಮ ವರ್ಗ ಏನು ಮಾಡುತ್ತೆ, ಹಣ ಅಗತ್ಯಕ್ಕಿಂತ ಜಾಸ್ತಿ ಆದಾಯ ಬಂದರೆ ಏನು ಮಾಡ್ತೀವಿ, ಭಾನುವಾರ ಶನಿವಾರ ಭಾನುವಾರ ಹೊರಗಡೆ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಹೋಗುವಂಥದ್ದು. ಅವುಗಳ ಲೆಕ್ಕವನ್ನು ಹಿಡಿದ್ರೆ, ಉದಾಹರಣೆಗೆ ಈ ಹೊರಗಡೆ ಇರುವ ಈಟರಿಗಳು, ಅವರ ಸಾಂಸ್ಥಿಕವಾದಂಥ ಈಗ ಕೆ ಎಫ್ ಸಿ ಇರ್ಬೋದು, ಅಂಥವುಗಳದ್ದೆಲ್ಲ ನೀವು ನೋಡಿದ್ರೆ ಅವರ ವರದಿ, ವಾರ್ಷಿಕ ವರದಿ ಏನು ಹೇಳುತ್ತೆ, ಜನ ಬರೋರು ಕಡಿಮೆ ಆಗ್ತಾ ಇದ್ದಾರೆ. ಕಡಿಮೆ ಆಗ್ತಿರೋದು ಮಾತ್ರ ಅಲ್ಲ, ಆ ಕೆ ಎಫ್ ಸಿನವ್ರು ಇನ್ನೊಂದು ವರದಿ ಕೊಡೋದೇನಪ್ಪ ಅಂದರೆ, ಪ್ರಾರಂಭದಲ್ಲಿ ಅವ್ರಿಗೆ ಆರ್ಡರ್ಗಳು ಬಂದರೆ ಮಹಾರಾಜ ಬಾಸ್ಕೆಟ್ ಅಂತ ಒಂದಿರುತ್ತೆ ಅವ್ರಿಗೂ, ಅದಕ್ಕೊಂದು ಸಾವಿರ ರೂಪಾಯೋ ಸಾವಿರದ ಇನ್ನೂರು ರೂಪಾಯಿ ಆ ದೊಡ್ಡ ಮಟ್ಟದಲ್ಲಿ ಖರೀದಿಗಳಾಗ್ತಿತ್ತು. ಆ ದೊಡ್ಡ ಮಟ್ಟದ ಖರೀದಿ ಕಡಿಮೆ ಆಗ್ಬಿಟ್ಟಿದೆ ಈಗ. ಒಂದು ಪೀಸು ಎರಡು ಪೀಸ್ ಇರೋದಕ್ಕೆ ಆರ್ಡರ್ ಜಾಸ್ತಿ ಆಗಿದೆ. ಅದೇ ರೀತಿ ಎಫ್ ಎಮ್ ಸಿ ಜಿ ಸೋಪುಗಳು ದೊಡ್ಡ ಗಾತ್ರ ಬರ್ತಿದ್ವು, ಈಗ ಸಣ್ಣ ಗಾತ್ರ ಮಾಡಿ ಹೆಚ್ಚು ಜನರಿಗೆ ಅದನ್ನು ಮಾರಾಟ ಮಾಡೋ ಪರಿಸ್ಥಿತಿಯಲ್ಲಿದ್ದಾರೆ. ಇದು ಸಣ್ಣ, ಬಡ ಮತ್ತು ತಳಮಧ್ಯಮ ವರ್ಗದವರ ಸ್ಥಿತಿ. ಆದರೆ ಕಾರುಗಳ ಮಾರಾಟವೂ ಕಡಿಮೆ ಆಗಿದೆ. ಅಂದರೆ ಮಧ್ಯಮ ಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ ಏನಿದೆ ಅವರ ಮಾರಾಟವೂ ಕಡಿಮೆ ಆಗಿದೆ. ಅವರ ಅಗತ್ಯಗಳ ಅಂದರೆ ಹೆಚ್ಚುವರಿ ಖರೀದಿ, ಉದಾಹರಣೆಗೆ ಅಗತ್ಯಕ್ಕಿಂತ ಜಾಸ್ತಿ ಇತ್ತು ಅಂತಂದರೆ ಎ ಸಿ ಖರೀದಿ ಮಾಡ್ತಿದ್ರು, ಫ್ರಿಡ್ಜ್ ಖರೀದಿ ಮಾಡ್ತಿದ್ರು, ಹಳೆ ಕಾರನ್ನ ಮಾರಿ ಹೊಸ ಕಾರ್ ಖರೀದಿ ಮಾಡ್ತಿದ್ರು, ಮನೆ ಖರೀದಿ ಮಾಡ್ತಿದ್ರು. ಸಂಘಟಿತ ರಿಯಲ್ ಎಸ್ಟೇಟ್ ಮಾರ್ಕೆಟ್ನ ವರದಿ ಏನು ಹೇಳ್ತಿದೆಯಪ್ಪ ಅಂತಂದರೆ, ಇಪ್ಪತ್ತು ಕೋಟಿ ಐವತ್ತು ಕೋಟಿ, ಈಗ ಮೊನ್ನೆ ಇನ್ಫೋಸಿಸ್ ನಾರಾಯಣ ಮೂರ್ತಿ ಐವತ್ತು ಕೋಟಿ ಮನೆ ಖರೀದಿ ಮಾಡಿದ್ರಲ್ಲ, ಅಂಥ ಹೈಯರ್ ಎಂಡ್ನ ಮನೆಗಳೇನಿದ್ದಾವೆ, ವಿಲ್ಲಾಗಳು, ಅವು ಮಾರಾಟ ಆಗೋಗಿದೆ. ಆದರೆ ಐವತ್ತು ಲಕ್ಷದಿಂದ ಎರಡು ಕೋಟಿ ನಡುವೆ ಇರುವಂತಹ, ಅಂದರೆ ಮಧ್ಯಮ ಮಧ್ಯಮ ವರ್ಗದವರು ಖರೀದಿ ಮಾಡುವಂತಹ, ನಗರ ಪ್ರದೇಶದಲ್ಲಿ ಖರೀದಿ ಮಾಡುವಂತಹ ಮನೆಗಳು ಖಾಲಿ ಬಿದ್ದಿದ್ದಾವೆ, ರಿಯಲ್ ಎಸ್ಟೇಟ್ ಕುಸಿದು ಬಿದ್ದಿದ್ದಾವೆ. ತಳಹಂತದ ಕಾರುಗಳು ಮಾರಾಟ ಆಗ್ತಿಲ್ಲ. ಈ ಎಲ್ಲ ಕಾರಣಗಳಿಗೆ ಏನಾಗ್ತಿದೆ, ಫ್ಯಾಕ್ಟ್ರಿಗಳು ಉತ್ಪಾದನೆಯನ್ನೇ ಕಡಿಮೆ ಮಾಡ್ತಿದ್ದಾರೆ. ಹೊಸದಾಗಿ ಹೂಡಿಕೆ ಮಾಡುವುದಿರಲಿ, ಡಿಮ್ಯಾಂಡ್ ಜಾಸ್ತಿ ಆದರೆ ಈಗಿರುವಂತಹ ಫ್ಯಾಕ್ಟ್ರಿನಲ್ಲಿ ಉತ್ಪಾದನೆ ಜಾಸ್ತಿ ಮಾಡ್ತಿಲ್ಲ ಅಂತೇಳಿ ಇನ್ನೊಂದಷ್ಟು ಹೊಸ ಫ್ಯಾಕ್ಟ್ರಿ ಹಾಕ್ತಿದ್ರು. ಈಗಿರುವ ಫ್ಯಾಕ್ಟ್ರಿಗಳ ಸಾಮರ್ಥ್ಯದ ಶೇಕಡ ಎಪ್ಪತ್ತೈದರಷ್ಟು ಕೂಡ ಮಾರಾಟ ಆಗ್ತಿಲ್ಲ.
ಇನ್ವೆಂಟ್ರಿ ಅಂತ ಕರೀತಾರೆ. ಇಡೀ ವರ್ಷದಲ್ಲಿ ಎಷ್ಟು ಉತ್ಪಾದನೆ ಮಾಡೋದು ಅಂತ ಇನ್ವೆಂಟ್ರಿ ನೋಡಿದ್ರೆ ಆ ಇನ್ವೆಂಟ್ರಿನಲ್ಲಿ ಅರವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟ್ ಹಾಗೆ ಬಾಕಿ ಉಳ್ಕೊಂಡಿದ್ದಾವೆ. ಇನ್ನು ಹೊಸದಾಗಿ ಹೂಡಿಕೆಯಾಗಿ ಉತ್ಪಾದನೆ ಮಾಡಿದ್ರೆ ಯಾರು ಖರೀದಿ ಮಾಡ್ತಾರೆ? ಹೀಗಾಗಿ ಹೂಡಿಕೆನೂ ಆಗ್ತಾ ಇಲ್ಲ. ಹೂಡಿಕೆ ಯಾಕೆ ಆಗ್ತಿಲ್ಲ ಅಂದರೆ ಖರೀದಿ ಆಗ್ತಿಲ್ಲ. ಖರೀದಿ ಯಾಕೆ ಆಗ್ತಿಲ್ಲ ಅಂದರೆ ಆದಾಯ ಇಲ್ಲ. ಆದಾಯ ಯಾಕಿಲ್ಲ? ಯಾಕಂದರೆ ಕೋವಿಡ್ ನಂತರದಲ್ಲಿ ಮೋದಿ ಸರ್ಕಾರ ಅನುಸರಿಸುವ ನೀತಿಗಳಲ್ಲಿ ಯಾವ ಬಗೆಯ ಅಭಿವೃದ್ಧಿ ಇದೆ ಅಂತಂದರೆ, ಈ ದೇಶದ ಶೇಕಡ ಹತ್ತು ಪರ್ಸೆಂಟ್ ಜನರು ಅತಿ ವೇಗವಾಗಿ ಅತಿ ಐಷಾರಾಮದಿಂದ ಅಭಿವೃದ್ಧಿಯಾಗುವಂತಹ ಅಭಿವೃದ್ಧಿ. ಅದರಿಂದಲೇ ಈ ಶೇಕಡ ಆರು ಪರ್ಸೆಂಟ್ ಅಷ್ಟಾದರೂ ಅಭಿವೃದ್ಧಿ ದರ ಯಾಕೆ ತೋರಿಸುತ್ತೆ ಅಂದರೆ ಅವ್ರ ಖರೀದಿಗಳು ಜಾಸ್ತಿ ಆಗಿದ್ದಾವೆ. ಉಳಿದಂತೆ ಶೇಕಡ ಎಂಬತ್ತರಷ್ಟು ಜನರ ದಿನನಿತ್ಯದ ಅಗತ್ಯಗಳು ಪೂರೈಕೆ ಆಗದಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಮಧ್ಯಮ ವರ್ಗ ಜಾಸ್ತಿ ಆಗೋಯಿತು. ನರೇಂದ್ರ ಮೋದಿಯವರು ಬಾಯಿ ಬಿಟ್ಟರೆ ಇಪ್ಪತ್ತೈದು ಕೋಟಿ ಜನ ಬಡವ ಬಡತನದಿಂದ ಮೇಲಕ್ಕೆ ಬಂದಿದ್ದಾರೆ. ಇಡೀ ಮನಮೋಹನ್ ಸಿಂಗ್ ಅವರ ಕಾಲಘಟ್ಟದಲ್ಲಿ ಹದಿನೈದು ಕೋಟಿ ಜನ ಅಬ್ಸಲ್ಯೂಟ್ ಪಾವರ್ಟಿಯಿಂದ ಹೊರಗಡೆ ಬಂದಿದ್ದರೆ, ನಾವು ಅಬ್ಸಲ್ಯೂಟ್ ಪಾವರ್ಟಿಯಿಂದ ಇಪ್ಪತ್ತೈದು ಕೋಟಿ ಜನರನ್ನ ಹೊರಗಡೆ ತಂದುಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ದೊಡ್ಡ ದೊಡ್ಡ ಸಮಾಜವಾದಿ ಬುದ್ಧಿಜೀವಿ ಪಂಡಿತರು ಕೂಡ ಅಸಮಾನತೆ ಜಾಸ್ತಿ ಆಗಿದೆ, ಆದರೆ ಬಡತನ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟೆಲ್ಲ ಹೇಳ್ತಾರೆ. ಆದರೆ ಹೊಸದೊಂದು ಅಧ್ಯಯನ ತುಂಬ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂದರೆ, ಬಡವರಲ್ಲಿ ಹೊಸ ಬಡವರು ಸೃಷ್ಟಿಯಾಗಿದ್ದಾರೆ. ಟ್ರಾನ್ಸಿಯೆಂಟ್ ಪಾವರ್ಟಿ ಅಂತ ಹೇಳ್ತಾರೆ. ಈ ಬಡವರ್ಗ ಬಡವರ್ಗದಿಂದ ಮೇಲೆ ಎದ್ದು ತಳಮಧ್ಯಮ ವರ್ಗವಾಗಿ ಬಹಳ ತಾತ್ಕಾಲಿಕ ಅವಧಿಗೆ ಮಾತ್ರ ಅಲ್ಲಿಗೆ ಹೋಗಿರ್ತಾರೆ ಮೇಲೆ. ಒಂದೇ ಒಂದು ಮೆಡಿಕಲ್ ಶಾಕ್ ಆಯಿತು ಅಂದರೆ ತತ್ಕ್ಷಣ ಅವರು ಬಡತನ ರೇಖೆಯಿಂದ ಪಾತಾಳಕ್ಕೆ ಕುಸಿದು ಬಿಡ್ತಾರೆ. ಒಂದು ಮೆಡಿಕಲ್ ಖರ್ಚು ಒಂದು ಸಂಸಾರವನ್ನು ದಾಳಿ ಮಾಡ್ತು ಅಂತಂದರೆ ಇದ್ಬದ್ದನ್ನೆಲ್ಲ ಮಾರ್ಕೊಂಡು, ಇರೋ ಕೆಲಸವನ್ನೆಲ್ಲ ಮಾಡಿ, ಇರೋ ಚಿನ್ನಗಳನ್ನೆಲ್ಲ ಮಾರಿ ಅದನ್ನು ನಿಭಾಯಿಸುವುದಕ್ಕೇ ಕೂಲಿ ಕೆಲಸಕ್ಕೆ ಹೋಗುವಂಥ ಪರಿಸ್ಥಿತಿಗೆ ಬರೋ ಸಂದರ್ಭ ಬಂದಿದೆ. ಹೀಗಾಗಿ ನಮ್ಮ ದೇಶದಲ್ಲಿ ಬಡತನ ಇಲ್ಲ ಅಂಥೇಳಿ ಈ ಅಂಕಿ ಸಂಖ್ಯೆಗಳನ್ನು ಹೇಳುವುದು ಸುಳ್ಳು. ಯಾಕಂದರೆ ಹೊಸ ಬಡತನ ಸೃಷ್ಟಿಯಾಗಿದೆ, ಅದನ್ನು ಟ್ರಾನ್ಸಿಯೆಂಟ್ ಪುವರ್ ಅಂತ ಕರೀತಾರೆ ಹೊಸಬರು. ಅಂದರೆ ಒಂಥರ ಪರಿವರ್ತನಾಶೀಲವಾದಂಥ ಬಡತನ ಇದು. ಇವತ್ತು ನಾನು ಬಡವ, ನಾಳೆ ತಳಮಧ್ಯಮ ವರ್ಗ, ನಾಡ್ದು ಮತ್ತೆ ವಾಪಸ್ ಬಂದ್ಬಿಟ್ಟಿರ್ತೀನಿ. ಒಂದು ಮೆಡಿಕಲ್ ಶಾಕು, ಒಂದು ಎಜುಕೇಷನ್ ಶಾಕು, ಒಂದು ಇನ್ಫ್ಲೇಷನ್ ಸಾಕು. ಇಂಥ ಒಂದು ಪರಿಸ್ಥಿತಿನಲ್ಲಿ ಖರೀದಿ ಎಲ್ಲಿ ಮಾಡ್ತಾರೆ ಕನ್ಸಂಪ್ಷನ್ನು? ಸೊ ನಮ್ಮ ಜಿ ಡಿ ಪಿ ಜಾಸ್ತಿ ಆಗಬೇಕು ಅಂತಂದರೆ ಬಡ ಜನರ ಆದಾಯ ಜಾಸ್ತಿ ಆಗಬೇಕು, ಕೃಷಿನಲ್ಲಿ ಬಿಕ್ಕಟ್ಟು ಹೋಗಬೇಕು, ಕೃಷಿನಲ್ಲಿ ಸರಿಯಾದಂಥ ಅವ್ರಿಗೆ ಆದಾಯ ಬರುವಂತಹ ಲಾಭದಾಯಕ ಬೆಲೆ ಸಿಗಬೇಕು, ಇರುವಂತಹ ಜಮೀನು ಭೂಹೀನ ರೈತರಿಗೂ ಹಂಚಿಕೆ ಆಗಬೇಕು, ಅವರವಾಗ ಮಧ್ಯಮ ವರ್ಗದ ಜೀವಿಗಳಾಗ್ತಾರೆ.
ಮಾರುಕಟ್ಟೆಯಲ್ಲಿ ಸರಿಯಾದಂಥ ರೈತ ಪರವಾದದ್ದಿರಬೇಕು, ಸಣ್ಣ ಮತ್ತು ಅತಿ ಸಣ್ಣವಾದಂಥ ಉದ್ಯಮಿಗಳಿಗೆ ಉತ್ಪಾದನೆ ಮಾಡುವಂತಹ ಸಾಮರ್ಥ್ಯಗಳನ್ನು ಕಡ್ಡಾಯವಾದಂಥ ಖಾತೆಗಳು ಸಿಗಬೇಕು. ಅವು ಯಾವುದನ್ನೂ ಮಾಡದಿರ ಇಡೀ ದೇಶದ ಅಭಿವೃದ್ಧಿಯ ಗುತ್ತಿಗೆಯನ್ನು ಶೇಕಡ ಹತ್ತು ಪರ್ಸೆಂಟ್ ಐಷಾರಾಮಿ ವಿಲಾಸಿ ಜೀವನಕ್ಕೆ ಕೊಟ್ಟಿರುವುದರಿಂದಲೇ ನಮ್ಮ ದೇಶದ ಜಿ ಡಿ ಪಿ ಕುಸಿತಾ ಇದೆ. ಯಾಕಂದರೆ ನೂರ ನಲವತ್ತು ಕೋಟಿ ಜನರಲ್ಲಿ ನೂರ ಮೂವತ್ತು ಕೋಟಿ ಜನರ ಖರೀದಿ ಸಾಮರ್ಥ್ಯ ಸಾಪೇಕ್ಷವಾಗಿ ಪ್ರಮಾಣಾತ್ಮಕವಾಗಿ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಅದು ಶೇಕಡ ಅರವತ್ತು ಪರ್ಸೆಂಟರಷ್ಟು ಜಿ ಡಿ ಪಿ ಆಗೋದ್ರಿಂದ ಜಿ ಡಿ ಪಿ ಕುಸಿಯುತ್ತೆ. ಎರಡನೇದು ಇನ್ವೆಸ್ಟ್ಮೆಂಟ್. ದೊಡ್ಡ ದೊಡ್ಡ ಕಾರ್ಪೊರೇಟ್ ಉದ್ಯಮಪತಿಗಳಿಗೆ ಯು ಪಿ ಎ ಎರಡನೇ ಸರ್ಕಾರ ಬಂದಾಗ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕರ ತನಕ ಫೋನ್ ಮಾಡಿದ್ರೆ ಕೋಟಿಗಟ್ಟಲೆ ಲಕ್ಷ ಕೋಟಿಗಟ್ಟಲೆ ಸಾಲಗಳು ಸಿಕ್ಕು, ಬಂಡವಾಳ ಸಾಲ ಸಿಕ್ಕಾಪಟ್ಟೆ ಹೂಡಿಕೆ ಮಾಡಿದ್ರು ಅದಕ್ಕೆ ಗ್ರೋತ್ ಅಂತ ಕಾಣಕ್ಕೆ ಬಂತು. ಯಾಕಂದರೆ ಹೂಡಿಕೆಯೂ ಕೂಡ ಗ್ರೋತ್ನ ಭಾಗ ಅಲ್ಲ. ಬಟ್ ಇದು ಯಾವ ಗ್ರೋತ್ಗಳು ಕೂಡ ಜಾಬ್ಲೆಸ್ ಗ್ರೋತ್. ಇವು ಜಾಬ್ಗಳನ್ನು ಸೃಷ್ಟಿನೇ ಮಾಡಲಿಲ್ಲ. ಮನಮೋಹನ್ ಸಿಂಗ್ ಅವರ ಕಾಲದ ಪ್ರಧಾನಿಯ ಕಾಲದಲ್ಲೇ ಜಾಬ್ ಸೃಷ್ಟಿ ಮಾಡಲಿಲ್ಲ, ಹೊಸ ಜಾಬ್ಗಳನ್ನು ಸೃಷ್ಟಿ ಮಾಡಲಿಲ್ಲ. ಅದರ ಮುಂದುವರಿಕೆಯ ಭಾಗವಾಗಿ ಮೋದಿಯವರ ಕಾಲದಲ್ಲಿ ಜಾಬ್ ಲಾಸು, ಇದ್ದ ಜಾಬ್ಗಳು ಕಿತ್ಕೊಂಡೋಯ್ತು, ಪಕೋಡ ಮಾರಕ್ಕೆ ಹೋಗ್ಬೇಕಾಯ್ತು ಎಲ್ಲರೂ ಕೂಡ. ಹೂಡಿಕೆ ಈ ರೀತಿ ದಿಕ್ಕಾಪಾಲಾಗಾದ್ಮೇಲೆ ಆ ನಂತರದಲ್ಲಿ ವ್ಯವಸ್ಥಿತವಾಗಿ ಯಾರು ಹೂಡಿಕೆಯನ್ನು ಮಾಡ್ತಿಲ್ಲ. ಏನೆಲ್ಲ ಇನ್ಸೆಂಟಿವ್ ಕೊಟ್ಟರು. ಎರಡು ಸಾವಿರದ ಹದಿನೆಂಟರಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ನ ನಲವತ್ತು ಪರ್ಸೆಂಟಿಂದ ಇಪ್ಪತ್ತೆರಡು ಪರ್ಸೆಂಟ್ಗೆ ಇಳಿದ್ರು. ಯಾರು ಹೂಡಿಕೆ ಮಾಡ್ತಾರೋ ಅವ್ರ ಹತ್ರ ಹೆಚ್ಚಿಗೆ ದುಡ್ಡಿರಬೇಕು, ಯಾರು ಖರೀದಿ ಮಾಡ್ತಾರೋ ಅವ್ರ ಹತ್ರ ಹೆಚ್ಚಿಗೆ ದುಡ್ಡಿರಬೇಕು ಅಂತ ಯೋಚನೆ ಮಾಡಲಿಲ್ಲ. ಹೂಡಿಕೆ ಮಾಡೋರ ಹತ್ರ ಜಾಸ್ತಿ ದುಡ್ಡಿರಬೇಕು ಅಂತ ಅಂದ್ಬಿಟ್ಟು ಟ್ಯಾಕ್ಸ್ಗಳು ಕಟ್ ಮಾಡಿದ್ರು. ಮತ್ತು ನೀವು ಹೆಚ್ಚು ಉತ್ಪಾದನೆ ಮಾಡಿದ್ರೆ, ಅಂದರೆ ನಿರ್ದಿಷ್ಟ ಮೊತ್ತಕ್ಕಿಂತ ಹೆಚ್ಚು ಉತ್ಪಾದನೆ ಮಾಡಿದರೆ ಪ್ರತಿ ಒಂದು ಯೂನಿಟ್ಗೆ ನಿಮಗೆ ಇಷ್ಟು ನಾವು ಇನ್ಸೆಂಟಿವ್ ಕೊಡ್ತೀವಿ, ಪ್ರೊಡಕ್ಟಿವ್ ಲಿಂಕ್ಡ್ ಇನ್ಸೆಂಟಿವ್, ನಿಮ್ಮ ಉತ್ಪಾದನೆಗೆ ತಕ್ಕನಾದಂಥ ಉತ್ತೇಜನ ಕೊಡ್ತೀವಿ ಅಂತಂದರು. ಎಂಪ್ಲಾಯ್ಮೆಂಟ್ ಜಾಸ್ತಿ ಮಾಡಿದ್ರೆ ಇನ್ಸೆಂಟಿವ್ ಕೊಡ್ತೀವಿ ಅಂತ ಹೇಳಲೇ ಇಲ್ಲ. ಈ ಸತಿ ಬಜೆಟಲ್ಲಿ ಹೇಳಿದ್ರು, ಅದರ ಬಗ್ಗೆ ಯಾವ ವರದಿ ಏನು ಕೊಟ್ರಾ ಬಿಟ್ರಾ ಅಂತ ಯಾವುದೂ ಇಲ್ಲ. ಆದರೆ ಪ್ರೊಡಕ್ಟಿವಿಟಿ ಲಿಂಕ್ಡ್ ಇನ್ಸೆಂಟಿವ್, ಉತ್ತೇಜನ, ಉತ್ಪಾದನೆ ಜಾಸ್ತಿ ಮಾಡಿದ್ರೆ ಉತ್ತೇಜನ ಕೊಡೋದು ಸುಮಾರು ಎರಡು ಲಕ್ಷ ಕೋಟಿ ಕೊಡಲಾಗಿದೆ. ಟ್ಯಾಕ್ಸ್ ಕಟ್ಟಿಂದಾಗಿ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿಯಷ್ಟು ಹಣವನ್ನು ಈ ಹೂಡಿಕೆದಾರರ ಹತ್ರ ಟ್ಯಾಕ್ಸ್ ಕಟ್ ಮಾಡಿ ಉಳಿಸಲಾಗಿದೆ. ಆದರೆ ಈ ಮಹಾಶಯರುಗಳು ಯಾರು ಹೂಡಿಕೆಯನ್ನೇ ಮಾಡಲಿಲ್ಲ. ಬದಲಿಗೆ ಈ ಥರ ಅವ್ರ ಹತ್ರ ತೆರಿಗೆ ತೆರಿಗೆ ಕಟ್ ಮಾಡಿದ್ರೆ ಆ ತೆರಿಗೆ ನಮಗೆ ಬಾಕಿ ಉಳಿಯುತ್ತಲ್ಲ ಸರ್ಕಾರಕ್ಕೆ, ಅದನ್ನು ಹೆಂಗೆ ಮಾಡಿದ್ರು? ಮಧ್ಯಮ ವರ್ಗ ಏನಿದೆ ಅವ್ರು ಕಟ್ಟುವಂಥ ಇನ್ಕಮ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು. ಹೀಗಾಗಿ ಈಗ ಮಧ್ಯಮ ವರ್ಗ ಅಗತ್ಯಗಳನ್ನು ಪೂರೈಸಿಕೊಂಡು ಹೆಚ್ಚುವರಿಯಾದಂಥ ಖರೀದಿ ಮಾಡಿ ಆರ್ಥಿಕತೆಗೆ ಪೂರಕವಾಗಬೇಕಂತ ಮಧ್ಯಮ ವರ್ಗ ಹಣದುಬ್ಬರದಿಂದ ಒಂದು ಒಂಥರ ಹೊಡೆತ ತಿಂದರೆ, ಮತ್ತೊಂದು ಕಡೆ ಇನ್ಕಮ್ ಟ್ಯಾಕ್ಸು ಜಾಸ್ತಿ ಆಯಿತು. ಹೀಗಾಗಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಹೆಚ್ಚುವರಿ ಆದಾಯ ಬಂದರೆ ಅಲ್ಲೇ ಮೂಲದಲ್ಲಿ ಮೂರು ಸಾವಿರ, ಮತ್ತು ಇನ್ಫ್ಲೇಷನ್ ಜಾಸ್ತಿ ಇರೋದ್ರಿಂದ ಹೂಡಿಕೆನೇ ಬೇಡ ಅಂತ ಸುಮ್ಮನಾದರು. ಹೀಗಾಗಿ ಮಧ್ಯಮ ವರ್ಗವೂ ಕೂಡ ತಳ ಮಧ್ಯಮ ವರ್ಗ ಆಯಿತು. ಖರೀದಿ ಅಲ್ಲೂ ಕೂಡ ಇಲ್ದಂಗಾಯಿತು. ಇನ್ವೆಸ್ಟ್ಮೆಂಟ್ ಅಂದರೆ ನೀವು ಯಾರನ್ನ ನಿರೀಕ್ಷೆ ಮಾಡಿ ನೀವು ಇನ್ಸೆಂಟಿವ್ ಕೊಟ್ರಿ, ಅವರು ಹೂಡಿಕೆಯನ್ನೇ ಮಾಡಲಿಲ್ಲ. ನಿರ್ಮಲಕ್ಕ ಬಾಯಿಗೆ ಬಂದಂಗೆ ಬೈದರು, ನಿಮ್ಗೆ ಇನ್ನೇನು ಮಾಡಬೇಕು ಅಂತೇಳಿ. ಯಾರು ಕೂಡ ಕಿಮ್ಮಂದಿಲ್ಲ. ಇದುವರೆ ತನಕ ಹೂಡಿಕೆ ಇಂಪ್ರೂವ್ಮೆಂಟ್ ಆಗಿಲ್ಲ. ಆದರೂ ಕೂಡ ಬಂಡವಾಳಶಾಹಿಗಳು, ಉದ್ಯಮಿಗಳು ಮಾಡ್ತಿರೋ ಎನ್ ಪಿ ಎಗಳು, ಅದರಲ್ಲೂ ಅದಾನಿ ಅಂಬಾನಿ ಅಂತ ಒಂದು ನೂರು ಜನ ಈ ಸರ್ಕಾರದ ಕ್ರೋನಿಗಳು ಯಾರಿದ್ದಾರೆ, ಅವರು ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕಿ ವಿದೇಶಗಳಲ್ಲಿ ಲೋ ಲಕ್ಷ ಲಕ್ಷ ಕೋಟಿಗಳಷ್ಟು ಆಸ್ತಿಪಾಸ್ತಿಗಳನ್ನು ಐಷಾರಾಮಗಳು ಮಾಡ್ತಿದ್ದಾರೆ, ದೇಶವನ್ನೇ ಬಿಟ್ಟು ಹೋಗ್ತಿದ್ದಾರೆ. ಮೋದಿ ಕಾಲದಲ್ಲಿ ಲಕ್ಷ ಲಕ್ಷ ಜನ ಭಾರತದ ನಾಗರಿಕತ್ವವನ್ನು ಬಿಟ್ಟು ಭಾರತದ ಸುಲಿಗೆ ಹಣವನ್ನು ಎಂಜಾಯ್ ಮಾಡೋದಕ್ಕೆ ಎಪ್ಪತ್ತು ದ್ವೀಪಗಳ ನಾಗರಿಕತ್ವವನ್ನು ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದಾಗಿಯೂ ಯಾವುದು ಜಿ ಡಿ ಪಿಯನ್ನು ಜಾಸ್ತಿ ಮಾಡ್ಬೋದಾಗಿತ್ತು ಹೂಡಿಕೆ, ಅದಾಗ್ತಿಲ್ಲ. ಗೌರ್ಮೆಂಟ್ ಸ್ಪೆಂಡಿಂಗ್ ತೆರಿಗೆನೇ ಅಷ್ಟು ಕಡಿಮೆ ಬೀಳ್ತಾ ಇದೆ. ಗೌರ್ಮೆಂಟ್ ಸ್ಪೆಂಡಿಂಗ್ ಮಾಡ್ತಿರುವಂಥದ್ದು ಕೂಡ ಯಾವ ಕಡೆ? ಇನ್ಫ್ರಾಸ್ಟ್ರಕ್ಚರ್ನಲ್ಲಿ ಇಂಥ ಮಾಡಿದ್ರೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳಿಗೆ ಕೊಡ್ತಾರೆ, ಆ ಕಾಂಟ್ರಾಕ್ಟರ್ಗಳು ಆಟೋಮೇಷನ್ಗಳನ್ನ ತರ್ತಾರೆ. ಸಾವಿರ ಜನ ಉದ್ಯೋಗ ಕೆಲಸ ಮಾಡೋ ಕಡೆ ಇಪ್ಪತ್ತು ಜನ ಮಾತ್ರ ಕೆಲಸ ಮಾಡ್ತಾರೆ. ನಿಮಗೆ ರಸ್ತೆ ಆಗುತ್ತೆ. ಆ ರಸ್ತೆಯ ಪ್ರಕ್ರಿಯೆಯಲ್ಲಿ ಉದ್ಯೋಗ, ಉದ್ಯೋಗದಿಂದ ಆದಾಯ, ಆದಾಯದಿಂದ ಖರೀದಿ. ಅಂದರೆ ಗೌರ್ಮೆಂಟ್ ಎಕ್ಸ್ಪೆಂಡಿಚರಿಂದ ಏನೊಂದು ಎಫೆಕ್ಟ್ ಬರಬೇಕಾಗಿತ್ತು, ಮಲ್ಟಿಪ್ಲೈಯರ್ ಎಫೆಕ್ಟ್ ಆಗಬೇಕಾಗಿತ್ತು, ಅದು ಆಗದೇ ಇರೋ ರೀತಿ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಇದೆ. ಆ ಕಾರಣಕ್ಕಾಗೂ ಉದ್ಯೋಗ ಆಗ್ತಾ ಇಲ್ಲ. ನಾಲ್ಕನೇದು ಎಕ್ಸ್ಪೋರ್ಟು ಇಂಪೋರ್ಟ್. ಯಾವ ರೀತಿ ನಮ್ಮ ದೇಶ ಅತ್ಯಂತ ಅಗತ್ಯ ವಿಷಯಗಳಿಗೂ ಕೂಡ ಚೈನಾ ಮೇಲೆ ಅವಲಂಬನೆ ಆಗಿದ್ದೀವಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಗಾಲ್ವಾನ್ ಘರ್ಷಣೆ ಆದ ತಕ್ಷಣ ಟಿಕ್ ಟಾಕ್ ಎಲ್ಲ ಬಂದು ಚೈನಾ ಜೊತೆ ಎಲ್ಲ ರೀತಿ ನಮ್ಮ ಒಪ್ಪಂದಗಳ ರದ್ದು ಅಂತೆಲ್ಲ ಹೇಳಿದ್ರು. ನೀವು ಘೋಷಣೆ ಮಾಡಿದ್ರು ಕೂಡ ಅದನ್ನು ರದ್ದು ಮಾಡೋ ಪರಿಸ್ಥಿತಿಲಿ ಯಾಕಿಲ್ಲ, ಇಲ್ಲವೇ ಇಲ್ಲ. ಯಾಕಂತಂದರೆ ಅಷ್ಟರ ಮಟ್ಟಿಗೆ ಚೈನಾದ ಆಮದಿನ ಮೇಲೆ ಈ ದೇಶ ಅವಲಂಬಿತವಾಗಿದೆ. ಅದಕ್ಕೋಸ್ಕರನೇ ನರೇಂದ್ರ ಬಂದ ಮೋದಿಯವರು ಗಾಲ್ವಾನ್ನಲ್ಲಿ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಪ್ರದೇಶವನ್ನು ಚೈನಾ ಇವತ್ತಿಗೂ ಆಕ್ರಮಿಸಿಕೊಂಡು ಕೂತಿದ್ದರು. ಆ ಪ್ರದೇಶದಲ್ಲಿ ಹೊಸ ಹೊಸ ಕೌಂಟಿಗಳನ್ನು, ಡಿಸ್ಟ್ರಿಕ್ಟ್ಗಳನ್ನು ಕಟ್ತಾ ಇದ್ದರು. ಚೈನಾದವರು ನಮ್ಮ ಪ್ರದೇಶಕ್ಕೆ ಹಿಂದೆಯೂ ಬಂದಿರಲಿಲ್ಲ, ಇವತ್ತಿಯೂ ಬಂದಿಲ್ಲ, ನಾಳೆಯೂ ಬರುವುದಿಲ್ಲ ಅಂಥೇಳಿ ವಾಸ್ತವದ ನಿರಾಕರಣೆ ಮಾಡಿದ್ರು. ಯಾಕಂದರೆ ಚೈನಾ ಜೊತೆ ಘರ್ಷಣೆ ಮಾಡೋದಕ್ಕೆ ರೆಡಿ ಇಲ್ಲ. ಪಾಕಿಸ್ತಾನ ಅಂತಂದ್ರೆ ಸುಲಭ. ಇವತ್ತಿಗೂ ಕೂಡ ನಮಗೆ ಅತ್ಯಗತ್ಯವಾದಂಥ ಔಷಧಿಗಳಿಗೆ ಶೇಕಡ ತೊಂಬತ್ತರಷ್ಟು ನಾವು ಚೈನಾ ಮೇಲೆ ಆಮದು ಅವಲಂಬ ಅವಲಂಬಿತರಾಗಿದ್ದೀವಿ. ಹೈ ಟೆಕ್ನಾಲಜಿ ಮೊಬೈಲ್ ಪಾರ್ಟ್ಗಳಲ್ಲಿ ಶೇಕಡ ಎಂಬತ್ತರಷ್ಟು ಚೈನಾ ಮೇಲೆ ನಾವು ಅವಲಂಬಿತರಾಗಿದ್ದೀವಿ. ಎಲೆಕ್ಟ್ರಿಸಿಟಿ ವೆಹಿಕಲ್ಸ್ನ ಬ್ಯಾಟ್ರಿಗಳು ಇತ್ಯಾದಿಗಳು ಅಥವಾ ಸೋಲಾರ್ ಎನರ್ಜಿಯ ಬ್ಯಾಟ್ರಿಗಳು, ಸೆಲ್ಲುಗಳು ಚೈನಾ ಮೇಲೆ ಅವಲಂಬಿತರಾಗಿದ್ದೀವಿ. ಇನ್ನು ತೈಲ ಬೇಕು ಅಂತಂದರೆ ರಷ್ಯಾ ಮೇಲೆ ಅವಲಂಬಿತರಾಗಿದ್ದೀವಿ. ಬೇರೆ ತೊಂಬತ್ತು ಪರ್ಸೆಂಟಷ್ಟು ಎಂಬತ್ತು ಪರ್ಸೆಂಟಷ್ಟು ನಾವು ಆಮದು ಮೇಲೆ ಅವಲಂಬನೆ ಆಗಿದ್ದೀವಿ. ಈ ಎಲೆಕ್ಟ್ರಾನಿಕ್ ಗೂಡ್ಸ್ಗಳ ವಿಷಯದಲ್ಲೂ ಚೈನಾ ಮೇಲೆ ನಾವು ನಾವು ಅವಲಂಬನೆ ಆಗಿದ್ದೀವಿ. ಗೊಬ್ಬರದ ವಿಷಯಗಳಿಗೂ ಕೂಡ ಉಕ್ರೈನ್ ಅಂತ ದೇಶದ ಮೇಲೆ ಅವಲಂಬನೆ ಆಗಿದ್ದೀವಿ. Make in India, made in India, sleep in India, get up India ಯಾವುದೂ ಕೂಡ ಈ ವಾಸ್ತವ ಪರಿಸ್ಥಿತಿನಲ್ಲಿ ಕಳೆದ ಹತ್ತು ವರ್ಷದಲ್ಲಿ ತಿಲಮಾತ್ರವಾದಂಥ ಅಭಿವೃದ್ಧಿಯನ್ನು ಕೂಡ ನಾವು ಕಂಡಿಲ್ಲ. ಹೀಗಾಗಿ ರಫ್ತು ಡಾಲರ್ ಎದುರು ರೂಪಾಯಿ ಮಣಿತಾ ಇರೋದಕ್ಕೆ ಒಂದು ಕಾರಣ ಈ ಥರ ಆಮದು ಮೇಲಿನ ನಮ್ಮ ಅವಲಂಬನೆ ಜಾಸ್ತಿ ಆಗಿರೋದಕ್ಕೆ. ಆದರೆ ಅದರ ಇನ್ನೊಂದು ಮುಖ ರಫ್ತು ಚೀಪ್ ಆಗುತ್ತೆ. ಅವಾಗ ಒಂದು ಡಾಲರ್ ಕೊಟ್ಟರೆ ಒಂದು ಸರಕು ಸಿಗ್ತಿದ್ರೆ, ಈಗ ಒಂದು ಡಾಲರ್ಗೆ ಐವತ್ತು ರೂಪಾಯಿ ಇದ್ದಾಗ ಒಂದು ಸರಕು ಸಿಗ್ತಿದ್ರೆ ಈಗ ಹೆಚ್ಚು ಕಡಿಮೆ ಎರಡು ಸ ಎರಡು ಸರಕು ಸಿಗುತ್ತೆ ಒಬ್ಬ ಮನುಷ್ಯರಿಗೆ ವಿದೇಶದಿಂದ ಡಾಲರ್ ಕೊಟ್ಟು ಕೊಂಡ್ಕೊಳ್ಳೋರಿಗೆ. ಹೀಗಾಗಿ ನಮ್ಮ ಎಕ್ಸ್ಪೋರ್ಟ್ ಕ್ವಾಲಿಟೇಟಿವ್ ಆಗಬೇಕು, ನಮ್ಮದು ಇಂಪ್ರೂವ್ಮೆಂಟ್ ಆಗಬೇಕಾಗಿತ್ತು. ಒಟ್ಟಾರೆಯಾಗಿ ನಮ್ಮ ಎಕ್ಸ್ಪೋರ್ಟಲ್ಲೂ ಅಷ್ಟು ಇಂಪ್ರೂವ್ಮೆಂಟ್ ಆಗಿಲ್ಲ. ರೂಪಾಯಿ ಬೆಲೆ ಕುಸಿದ್ರೂ ಇಂಪ್ರೂವ್ಮೆಂಟ್ ಆಗಿಲ್ಲ. ಯಾಕಂತಂದರೆ ಅದೇ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ವಿಯೆಟ್ನಾಮು, ಚೈನಾ ಎಲ್ಲವೂ ಸ್ಪರ್ಧೆ ಮಾಡುತ್ತೆ, ನಮಗಿಂತ ಗುಣಮಟ್ಟ, ನಮಗಿಂತ ಚೀಪರ್ ಇರುತ್ತೆ ಅದು. ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲೂ ರಿಸೆಷನ್ ಬರುತ್ತೆ. ಹೀಗಾಗಿ ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಮೋದಿ ಸರ್ಕಾರದ, ಬರೀ ಮೋದಿ ಸರ್ಕಾರದಲ್ಲ, ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ ನಾವೇನು ಅನುಸರಿಸಿದ್ವಿ ನೀತಿಗಳು, ಅದರ ಮುಂದುವರಿಕೆಯ ಭಾಗವಾಗಿಯೇ ಇದಕ್ಕೆ ಕಾಂಗ್ರೆಸ್ ಹೊಣೆಗಾರಿಕೆ, ಅದರಲ್ಲಿ ಪ್ರಧಾನ ಹೊಣೆಗಾರಿಕೆ ಕಳೆದ ಹತ್ತು ವರ್ಷದ್ದು ನರೇಂದ್ರ ಮೋದಿಯವರ ಪರಾವಲಂಬಿ, ಆಮದು ಅವಲಂಬಿ, ಈ ದೇಶದ ಐಷಾರಾಮಿ ಹತ್ತು ಪರ್ಸೆಂಟ್ ಜನರ ಅವಲಂಬಿ ಅಭಿವೃದ್ಧಿ ಮಾದರಿ ಏನಿದೆ ಅದೇ ಇವತ್ತಿನ ನಮ್ಮ ದುರ್ವ್ಯವಸ್ಥೆಗೆ ಕಾರಣ. ಹಂಗೆ ನೋಡೋದಾದರೆ ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ನಮ್ಮ ದೇಶದ ನೂರ ನಲವತ್ತು ಕೋಟಿ ಜನರು ಏನು ಉತ್ಪಾದಿಸಬಹುದು, ಅವರ ಅಗತ್ಯಗಳನ್ನು ಪೂರೈಸಿದ್ರೆ ಅದೊಂದು ಅತಿ ದೊಡ್ಡ ಮಾರುಕಟ್ಟೆ. ಈ ನೂರ ನಲವತ್ತು ಕೋಟಿ ಜನರ ಆದಾಯವನ್ನು ಹೆಚ್ಚಿಗೆ ಮಾಡಿದ್ರೆ, ಅವ್ರು ಖರೀದಿ ಮಾಡೋದಕ್ಕೆ ಶುರು ಮಾಡಿದ್ರೆ ಈ ದೇಶದ ಜಿ ಡಿ ಪಿ ತಾನಾಗೇನೆ ಜಾಸ್ತಿ ಆಗುತ್ತೆ. ಜಪಾನ್ಗೆ ಆ ಥರದ್ದಾದಂಥ ಸೌಲಭ್ಯಗಳಿಲ್ಲ. ಸಣ್ಣ ಪುಟ್ಟ ಯುರೋಪಿನ ಯಾವ ಸಣ್ಣ ಪುಟ್ಟ ದೇಶಗಳಿಗೂ ಕೂಡ ಮಾರುಕಟ್ಟೆನೇ ಇಲ್ಲ. ಅದಕ್ಕೇನೆ ಅವ್ರು ನಮ್ಮ ದೇಶಕ್ಕೆ ಬರ್ತಾರೆ. ನಮ್ಮ ದೇಶದಲ್ಲಿ ನಮ್ಮ ಜನರೇ ನಮ್ಮ ಬಂಡವಾಳ ಆಗ್ಬೋದು. ನಮ್ಮ ದೇಶದ ಜನರ ಬೇಡಿಕೆಗಳೇ ನಮಗೆ ದೊಡ್ಡ ಗೃಹ ಮಾರುಕಟ್ಟೆಯನ್ನು ಕೊಡ್ಬೋದು. ಆವಾಗ ಈ ಎಲ್ಲ ಜಿ ಡಿ ಪಿಯನ್ನು ನಾವು ಮೀರ್ಬೋದು. ಆದರೆ ನಮ್ಮ ಗೃಹ ಮಾರುಕಟ್ಟೆಯನ್ನು ಜಾಸ್ತಿ ಮಾಡುವ ಕಡೆ ನಾವು ತಲೆನೇ ಕೆಡಿಸ್ಕೊಂಡಿಲ್ಲ. ಆಹಾರ ಅಭಿವೃದ್ಧಿ ಮೂರು ಪಟ್ಟು ಜಾಸ್ತಿ ಆಗಿದೆ, ಅಗತ್ಯಕ್ಕಿಂತ ಜಾಸ್ತಿ ಆಹಾರ ಅಭಿವೃದ್ಧಿ ಮಾಡ್ತಿದ್ದೀವಿ ಅಂತ ಹೇಳ್ತೀವಿ. ಆದರೆ ಅದೇ ಸಮಯದಲ್ಲಿ ಶೇಕಡ ಮೂವತ್ತರಷ್ಟು ಜನ ನಮ್ಮ ದೇಶದ ಮಕ್ಕಳು ಇವತ್ತು ಕೂಡ ಕುಬ್ಜರಾಗಿದ್ದಾರೆ. ಎತ್ತರಕ್ಕೆ ತಕ್ಕಂಥ ತೂಕ ಇಲ್ಲ, ವಯಸ್ಸಿಗೆ ತಕ್ಕನಾದಂಥ ಎತ್ತರವಿಲ್ಲ, ಪ್ರಧಾನವಾಗಿ ಪೋಷಣೆಯ ಕೊರತೆಯಿಂದ. ಆಹಾರ ಇದ್ರೂ ಪ್ರಯೋಜನ ಏನು ಬಂತು? ಎಲ್ಲಿ ನಾವು ಅದನ್ನು ಒಂದು ಬಂಡವಾಳವಾಗಿ ಬಳಸ್ಕೊಂಡಿದ್ದೀವಿ? ಯಾಕಂದರೆ ಈ ದೇಶದ ಶೇಕಡ ತೊಂಬತ್ತರಷ್ಟು ಜನ ಈ ದೇಶ ಅಂತಲೇ ನಮಗನ್ಸಿಲ್ಲ, ಅವ್ರು ನಮ್ಮ ದೇಶದವರು ಅಂತಲೇ ಈ ಸರ್ಕಾರಕ್ಕೆ ಅನ್ಸೋದಿಲ್ಲ. ಅವ್ರಿಗೆ ದೇಶ ಅಂದರೆ ಅದಾನಿ, ಅಂಬಾನಿ ಮತ್ತು ಶೇಕಡ ಹತ್ತರಷ್ಟು ಜನ. ಈ ದೇಶದ್ರೋಹಿ ಆರ್ಥಿಕ ನೀತಿಯಿಂದಲೇ ನಮ್ಮ ದೇಶ ಇನ್ನೂ ದುರವಸ್ಥೆಗೆ ಹೋಗುತ್ತೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಂದಾಜು ಕೂಡ ಏನು ಹೇಳುತ್ತೆ ಅಂದರೆ, I M F ಇತ್ಯಾದಿಗಳು ಮಾಡ್ತಿರೋ ಅಂದಾಜು ಕೂಡ ಅಂತಾರಾಷ್ಟ್ರೀಯ ಪರಿಸ್ಥಿತಿ, ಟ್ರಂಪ್ ಅಧಿಕಾರಕ್ಕೆ ಬರ್ತಿರೋದು, ಅವರು ಅನುಸರಿಸುವ ನೀತಿಗಳು ಎಲ್ಲವನ್ನೂ ಗಮನಿಸಿದಾಗ ಈ ಪರಿಸ್ಥಿತಿ ಇನ್ನೂ ದುಸ್ಥಿತಿ ಕಡೆಗೆ ಹೋಗ್ಬೋದು ಅನ್ನೋದನ್ನೇ ಸೂಚಿಸುತ್ತೆ. ವಿಷಯ ಏನಪ್ಪ ಅಂದರೆ, ಭಾರತದಂಥ ಸುಜಲಾಂ ಸುಫಲಾಂ ಭಾರತಿಯಾಗಿರುವ, ಅಗಾಧವಾದ ಸಂಪನ್ಮೂಲಗಳಿರುವ, ನೂರ ನಲವತ್ತು ಕೋಟಿ ಜನಸಂಪನ್ಮೂಲವಿರುವಂತಹ ದೇಶ ಜನಪರವಾದಂಥ, ಜನಮುಖಿಯಾದಂಥ ಗೃಹ ಮಾರುಕಟ್ಟೆ ಆಧಾರಿತ ಆರ್ಥಿಕ ನೀತಿಯನ್ನು ಅನುಸರಿಸಿದ್ರೆ ನಾವು ಜಗತ್ತಿನ ಯಾವ ಬಿಕ್ಕಟ್ಟಿನಿಂದಲೂ ಕೂಡ ಮುಕ್ತರಾಗುವ ಸಾಧ್ಯತೆ ಇದೆ. ಆದರೆ ಅದಕ್ಕೆ ಈ ದೇಶವನ್ನು ಪ್ರೀತಿಸುವ, ಈ ದೇಶದ ಶೇಕಡ ತೊಂಬತ್ತರಷ್ಟು ಜನರ ಅಗತ್ಯಗಳನ್ನು ನಮ್ಮ ಅಗತ್ಯ ಅಂತ ಭಾವಿಸುವಂತಹ ಒಂದು ದೇಶಮುಖಿ, ಸಮಾಜಮುಖಿ, ಸಮಾಜವಾದಿ ಆದಂಥ ಒಂದು ಆರ್ಥಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಬರಬೇಕು. ಇವತ್ತಿನ ಸಂದರ್ಭದಲ್ಲಿ ಅದಿಲ್ಲದಿರುವುದೇ ಒಂದು ಮೂವತ್ತೈದು ವರ್ಷಗಳ ಮುಂದುವರಿಕೆಯಾಗಿ ಇವತ್ತು ನಾವು ಈ ದುಸ್ಥಿತಿಗೆ ತಲುಪಿಸಿದ್ದೀವಿ. ಎಲ್ಲಿಯ ತನಕ ಇದು ಬದಲಾವಣೆ ಆಗೋದಿಲ್ವೋ ಅಲ್ಲಿಯ ತನಕ ಈ ದೇಶದ ಆರ್ಥಿಕ ವ್ಯವಸ್ಥೆಯ ಜಿ ಡಿ ಪಿಯೂ ಉದ್ಧಾರ ಆಗೋದಿಲ್ಲ, ಬಡಜನರು ಕೂಡ ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದೇಶವು ಅಭಿವೃದ್ಧಿ ಆಗುವುದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಿಗೆ ತೊಂಬತ್ತು ಗಂಟೆ ಕೆಲಸ ಮಾಡಿ, ಎಪ್ಪತ್ತು ಗಂಟೆ ಕೆಲಸ ಮಾಡಿ ಎನ್ನುವಂತಹ ಪರಾವಲಂಬಿ ದೇಶದ್ರೋಹಿ ಬಂಡವಾಳಶಾಹಿಗಳು ಮಾತ್ರ ಬೆಳೀತಾರೆ, ಪರಾವಲಂಬಿ ಪ್ರಧಾನಿ ಮಾತ್ರ ಅದರಲ್ಲಿ ಆಡಳಿತ ಮಾಡುವುದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಚರ್ಚೆ ಇಲ್ಲಿಗೆ ನಿಲ್ಲಿಸೋಣ. ನಮಸ್ಕಾರ.